ಲಿಂಗಾಯತ ಪಂಚಮಸಾಲಿ ಮೀಸಲಾತಿ ಹೋರಾಟ ಆರನೇ ಹಂತದ ಹೋರಾಟವನ್ನು ಈಗಾಗಲೇ ರಾಜ್ಯಾದ್ಯಂತ 2023ನೇ ಇಸ್ವಿ ಪೂರ್ತಿ ನಾವೆಲ್ಲ ಮಾಡಿದ್ವಿ. ಸರ್ಕಾರದ ಯಾವುದೇ ಸ್ಪಂದನೆ ಸಿಗದಿರೋ ಕಾರಣಕ್ಕೆ ಕಲಬುರಗಿಯಲ್ಲಿ ನಡೆದಂಥ ಬೃಹತ್ ಸಮಾವೇಶದಲ್ಲಿ ಸರ್ಕಾರಕ್ಕೆ ನಮ್ಮ ನಿರ್ಣಯಗಳನ್ನು ಮಂಡಿಸಿದ್ವಿ. ಆದರೆ ಈಗ ಮತ್ತೆ ಚುನಾವಣಾ ನೀತಿ ಸಮಿತಿ ಬಂದ ಕಾರಣಕ್ಕೆ ಹೋರಾಟವನ್ನು ತಾತ್ಕಾಲಿಕ ಸ್ಥಗಿತಗೊಳಿಸಿದ್ವಿ. ಈ ಹಿನ್ನೆಲೆ ಒಳಗೆ ನೀತಿ ಸಮಿತಿ ಜಾರಿ ಇರೋದ್ರಿಂದ ಕೇವಲ ಭಕ್ತಾದಿಗಳ ಸಭೆಯನ್ನು ಉಳವಿ ಕ್ಷೇತ್ರದಲ್ಲಿ ಕರೆಯುವುದರ ಮೂಲಕವಾಗಿ ಮುಂದಿನ ಹೋರಾಟವನ್ನು ಯಾವ ರೀತಿ ಮಾಡಬೇಕು, ಯಾವ ರೀತಿಯಾಗಿ ಸರ್ಕಾರ ಗಮನ ಸೆಳೆಯಬೇಕು, ನಮ್ಮ ಹಕ್ಕನ್ನು ಯಾವ ರೀತಿ ಮಂಡಿಸಬೇಕು ಅಂತೇಳಿ ಮೇ 13ನೇ ತಾರೀಕು ಗುರುವಾರ ಮಧ್ಯಾಹ್ನ 3 ಗಂಟೆಗೆ karwar ಜಿಲ್ಲೆ ಚನ್ನಬಸವಣ್ಣನವರ ಐಕ್ಯ ಭೂಮಿಯಾಗಿರ್ತಕ್ಕಂಥ ಉಳವಿಯಲ್ಲಿ ರಾಜ್ಯ ಮಟ್ಟದ ಹೋರಾಟಗಾರರ ಮತ್ತು ಪದಾಧಿಕಾರಿಗಳ ಸಂಕಲ್ಪ ಸಭೆ ಅಂತ ಕರೀತಾ ಇದ್ದೀವಿ. ಆಗಾಗ ಸಭೆಗೆ ಎಲ್ಲರೂ ಬರಬೇಕು. ಈಗಾಗಲೇ 12 ಜಿಲ್ಲೆಯಲ್ಲಿ ಹೋರಾಟ ಮಾಡಿದರೂ ಸಹ ಸರ್ಕಾರ ಯಾವುದೇ ಸ್ಪಂದನೆ ಮಾಡಿಲ್ಲ. ಮನವಿ ಮಾಡಿಕೊಂಡ್ರು ಯಾವುದೇ ರೀತಿಯಾಗಿರ್ತಕ್ಕಂಥ ಮಾತು ಕೊಟ್ಟಿದ್ದರು, ಸಭೆ ಕರಿತೀವಿ ಕಾನೂನು ತಜ್ಞರ ಸಭೆ ಅಂತ. ಇವತ್ತಿನವರೆಗೆ ಸಭೆ ಕರೆದಿಲ್ಲ. ಹಾಗಾಗಿ ಈ ನೀತಿ ಸಮಿತಿ ಮುಗಿದ ಮೇಲೆ ಮತ್ತೆ ಸರ್ಕಾರ ಚಟುವಟಿಕೆಗಳು ಆರಂಭಗೊಳ್ಳುತ್ತವೆ. ಆದಷ್ಟು ಬೇಗ ಮುಖ್ಯಮಂತ್ರಿಗಳು ತಾವೇ ಕೊಟ್ಟ ಮಾತಿನಂತೆ ಕಾನೂನು ತಜ್ಞರ ಸಭೆಯನ್ನು ಕರೆದು ಈ ಹೋರಾಟದ ಬಗ್ಗೆ ನೀವು ಸುದೀರ್ಘವಾಗಿರ್ತಕ್ಕ ಚರ್ಚೆಯನ್ನು ಮಾಡಬೇಕು, ನಿರ್ಲಕ್ಷ್ಯ ಮಾಡುವಂಥ ಪ್ರಯತ್ನ ಮಾಡಬಾರ್ದು. ಈಗಾಗಲೇ ಸಮಾಜದಲ್ಲಿ ಆ ನೋವಿದೆ, ಅಸಮಾಧಾನ ಇದೆ, ಬೇಸರ ಇದೆ, ಏನಪ್ಪ ಇಷ್ಟೆಲ್ಲ ಮಾಡಿದರೂ ಒಂದು ಸ್ಪಂದನೆ ಮಾಡಲಿಲ್ಲ ಅಂತೇಳಿ. ಹಾಗಾಗಿ ಅಸಮಾಧಾನ ಮತ್ತು ಇರ್ತಕ್ಕಂಥ ಬೇಸರ ಮುಂದೆ ಉಗ್ರ ಹೋರಾಟವಾಗಿ ಪರಿವರ್ತನೆ ಆಗೋದ್ರ ಒಳಗಾಗಿಯೇ ನಮಗೆ ನ್ಯಾಯ ಕೊಡುವಂಥ ಕೆಲಸವನ್ನು ಮಾನ್ಯ ಮುಖ್ಯಮಂತ್ರಿ ಮಾಡಬೇಕು ಅಂತೇಳಿ ಈ ಮೂಲಕ ನಾನು ಹಕ್ಕೊತ್ತಾಯವನ್ನು ಮಂಡಿಸ್ತೀನಿ. ನಾವು ಈಗಾಗಲೇ 12 ಜಿಲ್ಲೆಯಲ್ಲಿ ಹೋರಾಟ ಮಾಡೀವಿ. ಈಗ karwar ಜಿಲ್ಲೆ ಉಳವಿಯಿಂದ ಮತ್ತೆ ಹೋರಾಟ ರೂಪುರೇಷೆ ತಯಾರು ಮಾಡ್ಕೊಂಡು ಮತ್ತೆ ರಾಜ್ಯಾದ್ಯಂತ ಹೋರಾಟನ ಶುರು ಮಾಡ್ತೀವಿ. ಇನ್ನು 18 ಜಿಲ್ಲೆಯಲ್ಲಿ ಹೋರಾಟ ಮಾಡಿ ಮುಗಿಯೋದ್ರೊಳಗಾಗಿಯೇ ಸೂಕ್ತವಾಗಿರ್ತಕ್ಕಂಥ ಸ್ಪಂದನೆ ಸಹಕಾರ ಕೊಡದೆ ಹೋದರೆ ಅನಿವಾರ್ಯವಾಗಿ ಉಗ್ರ ಹೋರಾಟವನ್ನು ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಆ ಮೂಲಕ ಹೋರಾಟವನ್ನು ತೀವ್ರಗೊಳಿಸೋ ಪ್ರಯತ್ನಕ್ಕೆ ನಾವೆಲ್ಲ ಕಾರಣೀಭೂತರಾಗ್ತೀವಿ.